ಹಲೇಕಲ ಜುಮ್ಮಾ ಮಸೀದಿಯಲ್ಲಿ ಅಂತ್ಯ ವಿಶ್ರಮ ಪಡೆಯುತ್ತಿರುವ ಹಜ್ರತ್ ಅಚ್ಚಿ ಸಾಹಿಬ್ ವದಿಯುಲ್ಲಾದ್ ಅವರ ಹೆಸರಿನಲ್ಲಿ ಎರಡು ವರ್ಷಕ್ಕೊಮ್ಮೆ ನಡೆಸಿಕೊಂಡು ಬರುವಂತಹ ಉರುಸ್ ಸಮಾರಂಭ ಜನವರಿ ಹನ್ನೆರಡರಿಂದ ಹತ್ತೊಂಬತ್ತರವರೆಗೆ ಹಲೇಕಲದಲ್ಲಿ ನಡೆಯಲಿದೆ ಎಂದು ಅಧ್ಯಕ್ಷ ಅಜಂ ಹಾಜಿ ತಿಳಿಸಿದ್ದಾರೆ. ಇವರು ಪ್ರೆಸ್ ಕ್ಲಬ್ನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಜನವರಿ ಹನ್ನೆರಡರಂದು ಕಾರ್ಯಕ್ರಮ ಉದ್ಘಾಟನೆ ನಡೆಯಲಿದ್ದು, ಹಲೇಕಲ ಮಸೀದಿ ಖತೀಬ್ ಜಿಯಾದ್ ಮದನಿ ಪಟ್ಟಾಂಬಿ ಉಸ್ತಾದ್ ಉದ್ಘಾಟಿಸಲಿದ್ದು, ಅಧ್ಯಕ್ಷ ಅಮ್ಜಂ ಹಾಜಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಮುಸ್ತಾಫಾ ಸಕಾಫಿ ತನ್ನಲ್ಲೇ ಧಾರ್ಮಿಕ ಉಪನ್ಯಾಸವನ್ನ ನೀಡಲಿದ್ದಾರೆ. ಸೈಯದ್ ಜಲಾಲುದ್ದೀನ್ ತಂಗಲ್ ಹಲೇಕಲ ದುವಾವನ್ನ ನೆರವೇರಿಸಲಿದ್ದು, ಜನವರಿ ಹದಿಮೂರರಂದು ಅಬ್ದುಲ್ ಸಮಾದ್ ಅಮನಿ ಅವರ ನೇತೃತ್ವದಲ್ಲಿ ಬುರ್ದಾ ಮಜ್ಲಿಸ್ ಎಂಟು ದಿನಗಳ ಕಾಲ ಧಾರ್ಮಿಕ ಉಪನ್ಯಾಸ ನಡೆಯಲಿದೆ. ಜನವರಿ ಹದಿನೆಂಟರಂದು ಶನಿವಾರ ಸಂಜೆ ಸಂದಲ್ ಮೆರವಣಿಗೆ, ರಾತ್ರಿ ಉರುಸ್ ಸಮಾರೋಪ ಸಮಾರಂಭ ನಡೆಯಲಿದೆ. ಸ್ಪೀಕರ್ ಯುಟಿ ಖಾದರ್, ಮಂಜೇಶ್ವರ ಶಾಸಕ ಅಶ್ರಫ್, ಯುಟಿ ಇಫ್ತಿಕರ್, ಇನ್ಸ್ಪೆಕ್ಟರ್ ಬಾಲಕೃಷ್ಣ ಸಹಿತ ಹಲವು ಗಣ್ಯರು ಕೂಡ ಭಾಗವಹಿಸಲಿದ್ದಾರೆ. ಜನವರಿ ಹತ್ತೊಂಬತ್ತರಂದು ರಾತ್ರಿ ಮೊಹಿದ್ದೀನ್ ರಾತಿಬ್ ನಡೆಯಲಿದೆ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಸೀದಿ ಉಪಾಧ್ಯಕ್ಷ ಉಮರ್ ಫಾರೂಕ್ ಹಾಜಿ, ಕೋಶಾಧಿಕಾರಿ ಸಿಎಂ ಇಬ್ರಾಹಿಂ, ಉರುಸ್ ಕನ್ವೀನರ್ ಅಶ್ರಫ್ ಸುಲ್ಯ, ಕಾರ್ಯದರ್ಶಿ ಅನ್ಸಾರ್ ಅಳೇಕಲ, ಸಂಚಾಲಕ ಆಸಿಫ್ ಅಬುಬಕರ್ ಉಪಸ್ಥಿತರಿದ್ದರು.
ಸಹಕಾರದಿಂದ ಪ್ರತಿ ಎರಡು ವರ್ಷಕ್ಕೊಮ್ಮೆ ಉರುಸ್ ಕಾರ್ಯಕ್ರಮ ನಡೆಯುತ್ತಾ ಬರ್ತಾ ಇದೆ. ಮಹಾನರಾದ ವಲಿಯುಲ್ಲಾಹಿ ಅಚ್ಚಿ ಸಾಹಿಬ್ ಕದ್ದುಸಲ್ಲಾಹು ಸಿರ್ರಹುಲ್ ಅಜೀಜ್ ಓರ್ವ ಮಹಾ ಸೂಫಿ ಸಂತರು, ಮಹಾತ್ಮರು. ಅವರು ಅನೇಕ ಕರಾಮತುಗಳು, ಪವಾಡಗಳನ್ನು, ಅನೇಕ ರೋಗ ರುಜಿನಗಳಿಗೆ ಶಮನ ನೀಡುತ್ತಾ ತುಂಬ ಪ್ರಸಿದ್ಧವಾದಂತಹ ಓರ್ವ ಮಹಾತ್ಮ ಅಲ್ಲಾಹನ ಹುಲಿಯಾಗಿದ್ದಾರೆ. ಇವತ್ತು ಇವತ್ತು ಈ ಪ್ರೆಸ್ ಮೀಟ್ನಲ್ಲಿ ಅಧ್ಯಕ್ಷತೆ ವಹಿಸುತ್ತಿರುವವರು ನಮ್ಮ ಆಡಳಿತ ಸಮಿತಿಯ ಅಧ್ಯಕ್ಷರಾದಂತಹ ಜನಾಬ್ ಯು ಎಸ್ ಹಮ್ಜಾ ಹಾಜಿ ಸಾಹಿಬ್, ಅದೇ ರೀತಿ ಉಪಾಧ್ಯಕ್ಷರಾದ ಉಮರ್ ಫಾರೂಕ್ ಹಾಜಿ, ಮತ್ತು ನಮ್ಮ ಕೋಶಾಧಿಕಾರಿಯಾದಂಥ ಸಿ ಎಂ ಇಬ್ರಾಹಿಂ ಅಕ್ಕ, ಕನ್ವೀರನಾಗಿ ಉರುಸ್ ಕನ್ವೀನರ್ ಆಗಿರುವಂತಹ ಅಶ್ರಫ್ ಸುಳ್ಯ ನಾನು, ಅದೇ ರೀತಿ ನಮ್ಮ ಮಸೀದಿಯ ಕಾರ್ಯದರ್ಶಿ ಆಗಿರುವಂತಹ ಅನ್ಸಾರ್ ಅಳೇಕಲ, ಅದೇ ರೀತಿ ಸಂಚಾಕಲ ಸಂಚಾಲಕರಾಗಿರುವಂತಹ ಆಸಿಫ್ ಅವರು ಕೂಡ ಇದ್ದಾರೆ. ಎಲ್ಲರಿಗೂ ಕೂಡ ಹೃದಯ ತುಂಬಿದ ಸ್ವಾಗತ ಬಯಸ್ತಾ ಇದ್ದೇನೆ. ಪ್ರತ್ಯೇಕವಾಗಿ ಪತ್ರಿಕಾ ಮಾಧ್ಯಮ ದೃಶ್ಯ ನಮ್ಮ ಪತ್ರಿಕಾ ಮಾಧ್ಯಮ ಕುಟುಂಬದವರನ್ನು ನಾವು ಹೃದಯದ ಅಂತರಾಳದಿಂದ ಸ್ನೇಹಪೂರ್ವಕವಾಗಿ ಈ ಕಾರ್ಯಕ್ರಮ ಸ್ವಾಗತಿಸುತ್ತಾ.
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಅಲ್ ಮಸ್ಜಿದುಲ್ ಜಾಮಿಯಾ ಅಲ್ ಅಮೀನ್ ಫೋರ್ not one ಅಳೇಕಲ ಉಳ್ಳಾಲ.
ಹಜರತ್ ಅಚ್ಚಿ ಸಾಹಿಬ್ ವಲಿಯುಲ್ಲಾಹಿ ರವರ ಎರಡು ವರ್ಷಕ್ಕೊಮ್ಮೆ ಆಚರಿಸಿಕೊಂಡು ಬರುವಂತಹ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೊಡನೆ ಸಹಕರಿಸುವುದಕ್ಕಾಗಿ ಮಾಧ್ಯಮ ಎಲ್ಲ ವರ್ಗದವರಿಗೆ ನಾನು ಹೃತ್ಪೂರ್ವಕ ಸ್ವಾಗತಿಸುತ್ತಾ, ಉಳ್ಳಾಲ ಅಳೇಕಲ ಜುಮಾ ಮಸೀದಿ ಪಾರ್ಶ್ವದಲ್ಲಿ ಅಂತ್ಯ ವಿಶ್ರಾಂತಿ ಹೊಂದಿರುವ ಹಜರತ್ ಅಚ್ಚಿ ಸಾಹಿಬ್ ವಲಿಯುಲ್ಲಾಹಿ ಕಸ್ಲಾವ್ ತಾಲಾ ಸಿರುಲ್ ಅಜೀಜ್ ರವರ ಪುಣ್ಯ ಸ್ಮರಣಾರ್ಥ ಉರೂಸ್ ನೇರ್ಚೆ ಹಾಗೂ ಶೇಖ್ ಅಬ್ದುಲ್ ಖಾದರ್ ಜೈಲಾನಿ ಕದ್ಸುಲ್ಲಾಹ್ ತಾಲಾ ಸಿರುಲ್ ಅಜೀಜ್ ರವರ ವಾರ್ಷಿಕ ರಾತೀಬು ಕಾರ್ಯಕ್ರಮದ ಅಂಗವಾಗಿ ಇದೇ ಜನವರಿ ಹನ್ನೆರಡರಿಂದ ಹತ್ತೊಂಬತ್ತರ ತನಕ ಉಳ್ಳಾಲ ಖಾಜಿ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಶೇಖುನಾ ಸುಲ್ತಾನುಲ್ ಉಲೆಮಾ ಕಾಂತ ವಿಜೃಂಭಣೆಯಿಂದ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಕೇರಳ ಮತ್ತು ಕರ್ನಾಟಕದ ಸುಪ್ರಸಿದ್ಧ ಸಾದಾತುಗಳು ಮತ್ತು ಉಲಮಾಗಳಿಂದ ಮತ ಪ್ರಭಾಷಣ ನಡೆಯಲಿರುವುದು. ಇನ್ಶಾ ಅಲ್ಲಾ ಜನವರಿ ಹನ್ನೆರಡು ಬದ್ರ್ ಕಿಸ್ಸಾ ಎಂಬುದರ ಬಗೆಯಲ್ಲಿ, ಜನವರಿ ಹದಿಮಾ ಹದಿಮೂರರಂದು ಬುರ್ದಾ ಮಜ್ಲಿಸ್, ಜನವರಿ ಹದಿನಾಲ್ಕರಂದು ಮತ ಪ್ರಭಾಷಣ, ಜನವರಿ ಹದಿನೈದು ಮತ ಪ್ರಭಾಷಣ, ಜನವರಿ ಹದಿನಾರು ದಿಕ್ರ್ ವಾರ್ಷಿಕ ಅಸಯ್ಯದ್ ಬಾಯಾರ್ ತಂಗಲ ಅವರ ನೇತೃತ್ವದಲ್ಲಿ, ಜನವರಿ ಹದಿನೇಳರಂದು ಕನ್ಸುಮುಲ್ ಜನ್ನ ಆತ್ಮೀಯ ಮಜ್ಲಿಸ್, ಜನವರಿ ಹದಿನೆಂಟು ಸಂದಲ್ ಮೆರವಣಿಗೆ ಮತ್ತು ಉರುಸಿನ ಸಭಾ ಕಾರ್ಯಕ್ರಮ ನಡೆಯಲಿರುವುದು. ಜನವರಿ ಹತ್ತೊಂಬತ್ತು ಮೊಹಿದೀನ್ ಜುಮಾ ಮೊಹಿದೀನ್ ರಾತಿಬ್ ನೇರ್ಚೆ ನಡೆಯಲಿರುವುದು. ದಿನಾಂಕ ಹದಿನೆಂಟರಂದು ನಮ್ಮ ಶಾಸಕರಾದಂಥ ನಮ್ಮ ವಿಧಾನಸಭಾ ಸಭಾಧ್ಯಕ್ಷರು ಸ್ಪೀಕರ್ ಆದಂಥ ಯು ಟಿ ಖಾದರ್ ಅವರು ಬರಲಿರುವರು. ಅದೇ ರೀತಿ ಅನೇಕ ಗಣ್ಯ ವ್ಯಕ್ತಿಗಳು ಆ ದಿವಸ ಬರಲಿದ್ದಾರೆ. ಹಾಗೂ ಎಲ್ಲ ಕಾರ್ಯಕ್ರಮವನ್ನು ನಮ್ಮ ಯಶಸ್ವಿಯಾಗಿ ನಡೆಯಬೇಕಾದರೆ ಮಾಧ್ಯಮ ವರ್ಗದವರು.